ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. Shree sai charite, Shree sai Pavada ಕುಟುಂಬದ ಸದಸ್ಯರೆಲ್ಲರಿಗೂ ಗುರುಪೌರ್ಣಿಮೆ ಹಬ್ಬದ ಶುಭಾಶಯಗಳು ಹಾಗೂ ನನ್ನ ಪ್ರೀತಿಯ ಗುರುಗಳಾದಂತಹ shirdi ಸಾಯಿಬಾಬಾ, ಸ್ವಾಮಿ ಸಮರ್ಥರು, ಗುರುರಾಯರು, ದತ್ತಾತ್ರೇಯರಿಗೆ ಗುರುಪೌರ್ಣಿಮೆ ಹಬ್ಬದ ಶುಭಾಶಯಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇವತ್ತಿನ ವಿಡಿಯೋ ವಿಶೇಷತೆ ಏನಂತಂದ್ರೆ, ಗುರುಪೌರ್ಣಿಮೆ ಪ್ರಯುಕ್ತ ಸಾಯಿಬಾಬಾರವರ ಮನಸ್ಸಿನ ಮಾತುಗಳು ಹಾಗೂ ಬೋಧನೆ, ಆಶೀರ್ವಾದಗಳು, ಭರವಸೆಗಳನ್ನು ನಮ್ಮ ಬಳಿ ಹೇಳಿಕೊಳ್ಳುತ್ತಿದ್ದಾರೆ.
ಇವತ್ತು ಗುರುಪೂರ್ಣಿಮೆ. ನೀನು ನಿನ್ನ ಜೀವನದ ಗುರುಗಳಿಗೆ, ದೈವ ಸಾನ್ನಿಧ್ಯಕ್ಕೆ ಮತ್ತು ನನ್ನ ಬಗೆಯ ಪ್ರತಿಯೊಂದು ಬೆಳಕಿಗೆ ನಮಿಸುವ ದಿನ. ಇವತ್ತು ದಿನವನ್ನು ಪ್ರಾರ್ಥನೆ, ಪವಿತ್ರತೆ, ಧ್ಯಾನದಿಂದ ಪ್ರಾರಂಭಿಸು. ನಾನು ಇರುವೆ ನಿನ್ನ ಹೃದಯದಲ್ಲಿ, ನಿನ್ನ ನಿಶ್ಶಬ್ದ ನಮನಗಳಲ್ಲಿ, ನಿನ್ನ ನಿಸ್ವಾರ್ಥ ಸೇವೆಯಲ್ಲಿ. ಇವತ್ತು ನಾ ಹೇಳುವೆನು, ತಪ್ಪುಗಳ ಬಗ್ಗೆ ಚಿಂತಿಸಬೇಡ, ಪರನಿಂದೆ, ಅಹಂಕಾರವನ್ನು ಬಿಟ್ಟು ಬಿಡು, ನನಗೆ ಶರಣಾಗತಿಯಾಗು. ನಾನು ನಿನ್ನ ಎಲ್ಲಾ ಮನಸ್ಸಿನ ಆಶೆಗಳನ್ನು ಇವತ್ತು ಶೀಘ್ರ ಪೂರೈಸುವೆನು. ಈ ಗುರು ಪೌರ್ಣಿಮೆಯ ದಿನ ನಿನ್ನ ಜೀವನದಲ್ಲಿ ಹೊಸ ಬೆಳಕು ಮೂಡಲಿ, ನಿನ್ನ ಮನೆಗೆ ಆರ್ಥಿಕ ಶ್ರೇಯಸ್ಸು ಬರಲಿ, ವಿದ್ಯೆಯಲ್ಲಿ ಉತ್ತುಂಗ ಸಾಧನೆ ಬರಲಿ, ಮದುವೆ ಪ್ರಾರ್ಥನೆಗಳು ಈಡೇರಲಿ, ಆರೋಗ್ಯ ಸದಾ ನಿನ್ನ ಸಂಗ ಇರಲಿ. ಈ ದಿನ ನೀನು ನನ್ನ ದರ್ಶನ ಮಾಡಿದರೆ ಸಾಕು, ನಿನ್ನ ಮನಸ್ಸಿನ ಪ್ರತಿ ಪ್ರಾರ್ಥನೆ ನನಗೆ ಕೇಳಿಸುತ್ತದೆ. ನಾನು ಕೈ ಬಿಡುವ ದೇವರಲ್ಲ, ನಾನು ನಿನ್ನ ಹತ್ತಿರವಿರುವ ಶಕ್ತಿಯು. ಈ ಗುರುಪೌರ್ಣಿಮೆ ನಿನ್ನ ಎಲ್ಲ ಇಚ್ಛೆಗಳು ಈಡೇರಲಿ. ಓಂ ಸಾಯಿರಾಮ. ಹೃದಯದಿಂದ ಒಮ್ಮೆ ಹೇಳು.
ಇಂದು ಗುರು ಪೌರ್ಣಮಿಯ ಪವಿತ್ರ ದಿನ. ಗುರು ಎಂಬುವನು ಕೇವಲ ಉಪದೇಶಕನಲ್ಲ, ಅವನು ನಿನ್ನೊಳಗಿರುವ ಅಂಧಕಾರವನ್ನು ಹೊಡೆದು ಬೆಳಕಿಗೆ ದಾರಿ ತೋರಿಸುವ ದಿವ್ಯ ಶಕ್ತಿ. ನೀನು ಬದುಕಿನಲ್ಲಿ ಎಲ್ಲಿ ಅಲೆಯುತ್ತಿದ್ದೀಯೋ ಅಲ್ಲಿಗೆ ನಾನು ಬೆಳಕಾಗಿ ಬರುವೆನು. ಈ ಪವಿತ್ರ ದಿನ ಚಂದ್ರನು ಪೂರ್ಣವಾಗಿ ಬೆಳಗಿದಂತೆ ನಿನ್ನ ಜೀವನಕ್ಕೂ ಪೂರ್ಣತೆಯ ಬರಲಿ ಎಂದು ನಾನು ಆಶೀರ್ವದಿಸುತ್ತಿದ್ದೇನೆ. ಮತ್ತೆ ಮತ್ತೆ ಪ್ರಶ್ನಿಸುವ ಬದಲಿಗೆ ಶ್ರದ್ಧೆ ಇಟ್ಟರೆ ನಾನು ನಿನ್ನ ಕೈ ಬಿಡುವುದಿಲ್ಲ. ಗುರುನ ಪ್ರಭಾವ, ಚಂದ್ರನ ಶುದ್ಧತೆ ಮತ್ತು ಸಾಯಿಬಾಬಾರವರ ದಿವ್ಯತೆಯ ಒಂದು ಸಂಯೋಜನೆ ಇದೆ. ನೀವು ಈ ಜಗತ್ತಿನಲ್ಲಿ ಒಬ್ಬ ಯಾತ್ರಿಕ. ಈ ಪವಿತ್ರ ದಿನ ನಿನ್ನ ಜೀವನದ ಏಳಿಗೆಯಾಗಬೇಕೆಂದು ಬಯಸುವೆಯಾ? ಆದರ್ಶ ಬೇಕೆಂದು ಬಯಸುವೆಯಾ? ಬೆಳಕು ಬೇಕೆಂದು ಬಯಸುವೆಯಾ? ಅದಕ್ಕೆ ಮೊದಲು ನಿನ್ನೊಳಗಿನ ಅಹಂಕಾರ, ಆತಂಕ, ಹೊಟ್ಟೆಯ ಸುಡುವಿಕೆ, ಪರನಿಂದನೆಯನ್ನು ನನ್ನ ಅಗ್ನಿಕುಂಡದಲ್ಲಿ, ಧುನಿಯಲ್ಲಿ ಹಾಕಿ ಭಸ್ಮ ಮಾಡಿಬಿಡು. ಆಗ ನಾನು ನಿನ್ನ ಜೀವನವನ್ನು ಬೆಳಗಿಸುತ್ತೇನೆ. ಜೀವನದಲ್ಲಿ ಬೆಳೆಯುವುದು ಒಮ್ಮೆಲೆ ಅಲ್ಲ. ಪ್ರತಿದಿನವೂ ಒಳ್ಳೆಯ ಚಿಂತನೆ, ಪ್ರಾರ್ಥನೆ, ಒಳ್ಳೆಯ ಚಲನವಲನೆ ಇದಕ್ಕೆ ಬಹಳನೇ ಮುಖ್ಯ. ನೀನು ಕೇಳುತ್ತಿರುವುದೇನು? ಬಾಬಾ, ಯಾವಾಗ ನನ್ನ ಬದುಕು ಬದಲಾಗುತ್ತೆ? ನಾನೇನು ಕೇಳುತ್ತಿದ್ದೇನೆ ಗೊತ್ತಾ? ನೀನು ಯಾವಾಗ ನಿನ್ನ ಮನಸ್ಸನ್ನು ಬದಲಾಯಿಸುತ್ತೀಯಾ, ಒಮ್ಮೆ ಮನಸ್ಸು ಬದಲಾದರೆ ಬದುಕು ನಿಸ್ಸಂದೇಹವಾಗಿ ಬದಲಾಗುತ್ತದೆ. ಈ ಗುರುಪೌರ್ಣಿಮೆ ದಿನ ನನ್ನ ಪಾದಗಳಲ್ಲಿ ನಿನ್ನ ಪ್ರೀತಿಯ ಹೂವನ್ನಿಡು, ಹೃದಯವನ್ನು ಶುದ್ಧಪಡಿಸು. ಆಗ ನಾನೇ ನಿನ್ನ ಹೃದಯದಲ್ಲಿ ಸದಾ ನೆಲೆಸುತ್ತೇನೆ. ನಾನು ಯಾವತ್ತೂ ದೂರವಿಲ್ಲ, ನಿನ್ನ ಪ್ರತಿ ಉಸಿರಿನ ಜೊತೆ ನಾನು ಇರುತ್ತೇನೆ. ಗುರುವಿಲ್ಲದ ಜೀವನ ಎಂದರೆ ದಿಕ್ಕಿಲ್ಲದ ದೋಣಿ. ಸಾಯಿಬಾಬಾರವರೇ ನಿನ್ನ ದಾರಿ, ನಿನ್ನ ಬೆಳಕು, ನಿನ್ನ ಶಕ್ತಿ. ಇಂದು ಆತನನ್ನು ಹೃದಯದಿಂದ ಕರೆದು ನಿನ್ನ ಬದುಕನ್ನು ಬೆಳಗಿಸು. ಶ್ರದ್ಧಾ ಮತ್ತು ಸಬೂರಿ ಈ ಎರಡು ದೀಪಗಳಿಂದ ನಿನ್ನ ಜೀವನದ ಗುರುಪೌರ್ಣಿಮೆಯನ್ನು ಆಚರಿಸು.
ಇವತ್ತಿನ ಪವಿತ್ರ ಗುರುಪೂರ್ಣಿಮೆ ದಿನದಲ್ಲಿ ಬಾಬಾರ ಆಶೀರ್ವಾದಗಳು ನಿಮ್ಮ ಜೀವನದ ಪ್ರತಿದಿನಕ್ಕೂ ಬೆಳಕು ತರಲಿ. ಶ್ರದ್ಧೆ ಮತ್ತು ಸಬೂರಿಯಿಂದ ಸಾಗಿದರೆ ನಿನ್ನ ಜೀವನದಲ್ಲಿ ಮಹತ್ ಬದಲಾವಣೆ ಸಂಭವಿಸುತ್ತದೆ. ಇವತ್ತು ಮಾಡಿದ ಸಣ್ಣ ಪ್ರಾರ್ಥನೆಗಳು ನಿನ್ನ ಭವಿಷ್ಯದ ದೊಡ್ಡ ಅದೃಷ್ಟದ ಬಾಗಿಲು ತೆರೆಯುತ್ತವೆ. ಬಾಬಾರ ದಿವ್ಯ ದರ್ಶನ ನಿನ್ನ ಎಲ್ಲ ಸಂಕಟ ಪರಿಹಾರವಾಗಲಿ ಎಂದು ಆಶಿಸೋಣ. ಈ ಗುರುಪೂರ್ಣಿಮೆ ನಿನ್ನ ನಂಬಿಕೆಗೆ ಹೊಸ ಪ್ರಾಣ ತುಂಬಲಿ, ನಿನ್ನ ಹೃದಯದಲ್ಲಿ ಶಾಂತಿ ನೆಲೆಸಲಿ. ಇವತ್ತು ನಿನ್ನ ಪ್ರಾರ್ಥನೆ ಅವರಿಗೆ ತಲುಪಿದೆ. ಇನ್ನೆಲ್ಲವೂ ನಿನ್ನ ಇಷ್ಟದಂತೆ ನಡೆಯುವುದು ಖಚಿತ. ನೀನು ಇಡುವ ಹೆಜ್ಜೆಗಳು ಗುರುವಿಗೋಸ್ಕರ, ಅವರ ಕೃಪೆಯು ನಿನ್ನ ಎಲ್ಲ ಆಸೆಗಳು ಈಡೇರಲಿ ಎಂದು. ಒಂದೇ ಶರಣು, ಸಾಯಿರಾಮ ಶರಣು. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.